ರಾಕಿಂಗ್ ಸ್ಟಾರ್ ಯಶ್ ಅವರ ಟಾಕ್ಸಿಕ್ ಚಿತ್ರದ ಶೂಟಿಂಗ್ ಬೆಂಗಳೂರಿನಲ್ಲಿ ನಡೆಯುತ್ತಿದೆ. ಈ ಬ್ಯುಸಿ ಶೆಡ್ಯೂಲ್ನ ನಡುವೆಯೂ ಕೂಡ ರಾಮಾಯಣ ಚಿತ್ರದ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದಾರೆ. ಡೈರೆಕ್ಟರ್ ನಿತೀಶ್ ತಿವಾರಿ ರಾಮಾಯಣ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳುತ್ತಿದ್ದು, ರಾವಣ ಪಾತ್ರದಲ್ಲಿ ಯಶ್ ಕಾಣಿಸಿಕೊಳ್ಳಲಿದ್ದಾರೆ. ಡೈರೆಕ್ಟರ್ ನಿತೀಶ್ ತಿವಾರಿ ಈ ಚಿತ್ರದಲ್ಲಿ ರಾಮಾಯಣವನ್ನು ಬೇರೆನೇ ರೀತಿ ತೋರಿಸುತ್ತಿದ್ದು, ಯಶ್ ಅವರ ರಾವಣನ ಗೆಟಪ್ ಬಗ್ಗೆ ಕುತೂಹಲ ಹೆಚ್ಚಿದೆ. ಈಗ ಯಶ್ ಪಾತ್ರದ ಮಹತ್ವದ ಸೀನ್ ಅನ್ನು ಚಿತ್ರೀಕರಣ ಮಾಡುತ್ತಿದ್ದಾರೆ. ಸದ್ಯ ರಾವಣನ ಯುದ್ಧದ ಸನ್ನಿವೇಶವನ್ನೇ ತೆಗೆಯಲಾಗುತ್ತಿದ್ದು, ರಾವಣನ ಕಾರ್ಯತಂತ್ರದ ಪರಾಕ್ರಮವನ್ನು ಪ್ರತಿಬಿಂಬಿಸುವಂತೆ ಆಕ್ಷನ್ ದೃಶ್ಯಗಳನ್ನು ವಿನ್ಯಾಸಗೊಳಿಸಲಾಗಿದೆ. ಎರಡು ದಿನಗಳ ವಾರ್ಡ್ರೋಬ್ ಟ್ರಯಲ್ ನಂತರ ಫೆಬ್ರವರಿ ಇಪ್ಪತ್ತೊಂದರ ಬಳಿಕ ಯಶ್ ತಮ್ಮ ಭಾಗದ ಚಿತ್ರೀಕರಣದಲ್ಲಿ ಭಾಗಿಯಾಗಿದ್ದಾರೆ. ಈಗ ಪ್ರಮುಖ ದೃಶ್ಯವನ್ನು ಗ್ರೀನ್ ಮ್ಯಾಟ್ ಮತ್ತು ವಿಎಫ್ಎಕ್ಸ್ ಜೊತೆಗೆ ಮುಂಬೈನ ಆಕ್ಸಾ ಬೀಚ್ನಲ್ಲಿ ಆಕ್ಷನ್ ದೃಶ್ಯಗಳನ್ನು ಚಿತ್ರೀಕರಿಸಲಾಗುತ್ತಿದೆ. ಆಕ್ಸಾ ಬೀಚ್ನ ನಾಲ್ಕು ದಿನದ ಶೂಟಿಂಗ್ ಬಳಿಕ ಇಡೀ ಟೀಮ್ ದಹಿಸರ್ನಲ್ಲಿರುವ ಸ್ಟುಡಿಯೋದಲ್ಲೂ ಶೂಟಿಂಗ್ ಪ್ಲಾನ್ ಮಾಡಿಕೊಂಡಿದೆ. ನಿತೀಶ್ ತಿವಾರಿ ಅವರ ರಾಮಾಯಣ ಎರಡು ಭಾಗಗಳ ಮಹಾಕಾವ್ಯವಾಗಿದೆ. ಮೊದಲ ಭಾಗವು ಎರಡು ಸಾವಿರದ ಇಪ್ಪತ್ತಾರರ ದೀಪಾವಳಿಗೆ ಬಿಡುಗಡೆಯಾಗಲಿದ್ದು, ಎರಡನೇ ಭಾಗವು ಎರಡು ಸಾವಿರದ ಇಪ್ಪತ್ತೇಳರ ದೀಪಾವಳಿಗೆ ಬಿಡುಗಡೆಯಾಗಲಿದೆ. ಇನ್ನು ಚಿತ್ರದಲ್ಲಿ ಸಾಯಿ ಪಲ್ಲವಿ ಸೀತೆಯ ಪಾತ್ರ ಮಾಡುತ್ತಿದ್ದು, ರಣಬೀರ್ ಕಪೂರ್ ರಾಮನಾಗಿ ಅಭಿನಯಿಸುತ್ತಿದ್ದಾರೆ. ಒಟ್ಟಿನಲ್ಲಿ ರಾಕಿಂಗ್ ಸ್ಟಾರ್ ಯಶ್ ತಮ್ಮ ಟಾಕ್ಸಿಕ್ ಚಿತ್ರದಲ್ಲೂ ವಿಲನ್ ರೀತಿಯೇ ಕಾಣಿಸುತ್ತಿದ್ದು, ರಾಮಾಯಣ ಚಿತ್ರದಲ್ಲೂ ಕೂಡ ರಾವಣನಾಗಿ ಅಬ್ಬರಿಸಲಿದ್ದಾರೆ.